ಯಾರ್ಯಾರ ಹತ್ರ ಫೋನ್ಗಳಿದೆ, ಸೊ ನಿಮ್ಮ ಫೋನಿಗೆ ರೀಚಾರ್ಜ್ ಮಾಡ್ಸೋಕೆ ತುಂಬ ದುಡ್ಡನ್ನು ವೇಸ್ಟ್ ಮಾಡ್ತಾಯಿದ್ರಿ. ಇವಾಗ ಕೇವಲ ಇಪ್ಪತ್ತು ರೂಪಾಯಿ ಕೊಟ್ಟರೆ ನೂರ ಎಂಬತ್ತು ದಿನ ನಿಮ್ಮ ಸಿಮ್ ಆ್ಯಕ್ಟಿವ್ ಆಗಿರುತ್ತೆ ಅನ್ನೋ ನ್ಯೂಸ್ ಎಲ್ಲ ಕಡೆ ನೀವು ನೋಡ್ತಾ ಇದ್ದೀರಾ. ತುಂಬ ಇಂಪಾರ್ಟೆಂಟ್ ಅಪ್ಡೇಟ್ ಬಂದಿದೆ ಇದ್ರ ಮೇಲೆ. ಇಷ್ಟು ದಿನ ನೀವು ನೋಡಿದ್ದು ಸುಳ್ಳ ಅನ್ನೋದನ್ನು ಹೇಳ್ತೀನಿ ನಾನು ನಿಮಗೆ. ಓಕೆ, ಸೊ ದಯವಿಟ್ಟು ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ರಿಯಲ್ ಫ್ಯಾಕ್ಟ್ ಏನಿದೆ ಅದು ಎಲ್ರಿಗೂ ಕೂಡ ಗೊತ್ತಾಗಲಿ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಸೊ ತುಂಬ ಜನ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ, ನಿಮ್ಮ ಒಂದು ಸಿಮ್ಗೆ ನೀವು ನೈಂಟಿ ಡೇಸ್ ಯಾವುದೇ ಥರ ರೀಚಾರ್ಜ್ ಮಾಡಿಸಿಲ್ಲ ಅಂತಂದರೆ ಆಟೋಮೆಟಿಕಲಿ ಆ ಸಿಮ್ಮು ಡಿಆಕ್ಟಿವೇಟ್ ಆಗಿ ಆ ನಂಬರ್ನ ಬೇರೆಯವ್ರಿಗೆ ಕೊಟ್ಬಿಡ್ತಾರೆ, ಆಯಿತಾ, ಕಂಪ್ನಿಯವರು. ಸೊ ಮತ್ತು ನೀವು ಆ ನಂಬರ್ ಯೂಸ್ ಮಾಡೋದಕ್ಕಾಗಲ್ಲ. ಸೊ ಈ ಥರ ಒಂದಷ್ಟು ರೂಲ್ಸ್ಗಳಿದೆ ಸಿಮ್ ತಗೊಂಡಿದ್ದಾಗ. ಸೊ ನೀವು ರೀಚ್ ರೀಚಾರ್ಜ್ ಮಾಡಿಸಿಲ್ಲ ಅಂತಂದರೆ. ಸೊ ಹಾಗಾಗಿ ತುಂಬ ಜನ ಏನೇ ಮಾಡಿದ್ರು ರೀಚಾರ್ಜ್ ಮಾಡಿಸ್ಲೇಬೇಕಿತ್ತು, ಅವ್ರ ಸಿಮ್ ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ. ಸೊ ತುಂಬ ಜನ ಲೈಕ್ ಒಂದು ಅಷ್ಟು ಅಮೌಂಟ್ ಇಷ್ಟು ಅಮೌಂಟಿಗೆ ರೀಚಾರ್ಜ್ ಮಾಡಿಸ್ತಾಯಿದ್ರು. ಲೈಕ್ ಇವಾಗ ಆರುನೂರ ತೊಂಬತ್ತೊಂಬತ್ತು, ಏಳ್ನೂರ ತೊಂಬತ್ತೊಂಬತ್ತು ಈ ಥರ ಒಂದು ಪ್ಲ್ಯಾನ್ಸಿಗೆ ರೀಚಾರ್ಜ್ ಮಾಡಿಸಿದ್ದು. ಅಲ್ಲಿ ಇಂಟರ್ನೆಟ್ಟು ಕಂಪಲ್ಸರಿ ಇರ್ತಿತ್ತು ನಮಗೆ, ಕೇವಲ ಕಾಲಿಂಗ್ಗೆ ನಮಗೆ ರೀಚಾರ್ಜ್ಗೆ ಆಪ್ಷನ್ ಸಿಗ್ತಿರಲಿಲ್ಲ. ಸೊ ಹಾಗಾಗಿ ತುಂಬ ದುಡ್ಡು ವೇಸ್ಟ್ ಆಗ್ತಾಯಿತ್ತು ರೀಚಾರ್ಜ್ ಮೇಲೆ. ಅದಕ್ಕೋಸ್ಕರ ರೀಸೆಂಟ್ಲಿ TRAI ಅವರು ಒಂದು ಹೊಸ ಅಪ್ಡೇಟ್ ಕೊಟ್ಟಿದ್ದಾರೆ. ಇವಾಗ ನೀವು ಇಪ್ಪತ್ತು ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ನಿಮಗೆ ನೂರೆಂಟು ನೂರ ಎಂಬತ್ತು ದಿನ ವ್ಯಾಲಿಡಿಟಿ ಇರುತ್ತೆ. ಸೊ ನಿಮ್ಗೆ ಇಂಟರ್ನೆಟ್ ಏನಿರಲ್ಲ, ಕೇವಲ ಕಾಲಿಂಗು ಮೆಸೇಜ್ ಎಲ್ಲ ಮಾಡ್ಬೋದು ಅನ್ನೋದೊಂದು ರೀಸೆಂಟ್ಲಿ ನ್ಯೂಸ್ ಎಲ್ಲ ಕಡೆ ಒಡ್ಡಾಡ್ತಾ ಇತ್ತು. ಆ್ಯಕ್ಚುಲಿ ಈ ರೂಲ್ಸು ನಿಜನ ಸುಳ್ಳ ಅಂತ ಕೇಳಿದರೆ ನಿಜ ಇದು. ಬಟ್ ಇದೇನಂತಂದರೆ ಇದು ಬಂದು ತುಂಬ ವರ್ಷಗಳು ಬಿಟ್ಬಿಟ್ಟಿದ್ದಾರೆ, ಆಯಿತಾ. ಈಗ TRAI ಅವ್ರು ಹೇಳಿದ್ದಾರೆ ಏನು ಅಂತಂದರೆ, ಇದೇನು ಹೊಸ ರೂಲ್ಸ್ ಅಲ್ಲ, ಇದು ತುಂಬ ವರ್ಷಗಳಿಂದ ಇದು ಮುಂಚೆಯಿಂದನೂ ಕೂಡ ಇದೆ ಈ ರೂಲ್ಸು. ಈಗ ನಾವೇನು ಯಾವುದೇ ಥರ ಹೊಸ್ದಾಗಿ ಏನು ರೂಲ್ಸನ್ನು ಮಾಡಿಲ್ಲ ಅಂತ ಹೇಳಿದ್ದಾರೆ. ಸೊ ಅಲ್ಲಿಗೆ ಇವಾಗ ನೀವು ಇಷ್ಟು ದಿನ ಏನು ಅಪ್ಡೇಟ್ಸ್ಗಳು ನೀವು ನೋಡ್ತಾ ಬರ್ತಾ ಇದ್ದೀರಾ, ಇದೆಲ್ಲ ಹಳೆ ರೂಲ್ಸು. ಇಪ್ಪತ್ತು ರೂಪಾಯಿ ರೂಲ್ಸು ಹಳೆ ರೂಲ್ಸೇ, ಆಯಿತಾ. ಹೊಸ್ದಾಗೇನು ಈ TRAI ಅವ್ರು ಏನು ರಿಲೀಸ್ ಮಾಡಿಲ್ಲ. ಇಪ್ಪತ್ತು ರೂಪಾಯಿಗೆ ನೀವು ರೀಚಾರ್ಜ್ ಮಾಡಿಸಿದ್ರೆ ನೂರ ಎಂಬತ್ತು ದಿನ ನಿಮ್ಮ ಸಿಮ್ ಆ್ಯಕ್ಟಿವ್ ಆಗಿರುತ್ತೆ. ಅದು ಸತ್ಯನೇ. ಆ ಸತ್ಯ ಬಂದು ತುಂಬ ವರ್ಷಗಳಿಂದನೇ ಅನೌನ್ಸ್ಮೆಂಟ್ ಆಗಿದೆ. ಸೊ ಬಟ್ ಎಲ್ಲೋ ಒಂದು ಸ್ವಲ್ಪ ಟ್ರೆಂಡ್ ಸೆಟ್ಟಾಗಿ ಏನಾಗಿದೆ ಅಂತಂದರೆ, ಈಗ ಹೊಸ ರೂಲ್ಸ್ ಬಂದಿದೆ, ಹೊಸ ರೂಲ್ಸ್ ಬಂದಿದೆ, ಇಪ್ಪತ್ತು ರೂಪಾಯಿಗೆ ರೀಚಾರ್ಜ್ ಮಾಡಿದ್ರೆ ನೂರ ಎಂಬತ್ತು ದಿನ ಅಂತ ಸುಮ್ಮನೆ ವೈರಲ್ ಆಗ್ತಾಯಿದೆ ಅಷ್ಟೇ. ಓಕೆ, ಇದು ರಿಯಲ್ ಫ್ಯಾಕ್ಟ್ ಇದು. <laughs> ನಾನು ಅದಕ್ಕೋಸ್ಕರ ಈ ಒಂದು ವಿಡಿಯೋ ಮಾಡಿದ್ದು. ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ನೂರ ಎಂಬತ್ತು ದಿನ ವ್ಯಾಲಿಡಿಟಿ ನೀವು ತಗೋಬೋದು, ಆಯಿತಾ. ಸೊ ಈಗ ನಾನು ಕ್ವಶನ್ ಹಾಕ್ತೀರಾ ನೀವು, ಬ್ರೋ ಇಪ್ಪತ್ತು ರೂಪಾಯಿಗೆ ಯಾವುದಿದೆ ಪ್ಲ್ಯಾನ್ಸು, ಹಂಗಾದ್ರೆ ಏನಾದರೂ ಇದ್ದರೆ ಹೇಳಿ ಅಂತ. ಸೊ ಆ್ಯಕ್ಚುಲಿ ಇವಾಗ ಕಾಲಿಂಗ್ಗೆ ಕೇವಲ ಕಾಲ್ ಮಾಡೋದಕ್ಕೆ ನಿಮ್ಗೆ ಇಂಟರ್ನೆಟ್ ಸಿಗಲ್ಲ, ಕೇವಲ ಕಾಲಿಂಗ್ಗೆ ಒಂದಷ್ಟು ಪ್ಲ್ಯಾನ್ಸ್ಗಳನ್ನ ರಿಲೀಸ್ ಮಾಡಿದ್ದಾರೆ ಇವಾಗ ಕಂಪ್ನಿಯವರು. ಅಂದರೆ Jio ಸಿಮ್ ಅವರು ಆಗ್ಬೋದು, Airtel ಅವರು. ಇದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ, ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ, ನಾಳೆನೇ ಬರುತ್ತೆ, ಆಯಿತಾ. ಆ ವಿಡಿಯೋ ನೋಡಿ ಯಾವ್ಯಾವ ಪ್ಲ್ಯಾನ್ಸು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ನಾನು ಎಲ್ಲನೂ ಕೂಡ ನೀಟಾಗಿ ಜೆನ್ಯೂನಾಗಿ ತೋರಿಸ್ತೀನಿ, ಆಯಿತಾ, ಯಾವ ಪ್ಲ್ಯಾನ್ ಏನು ಅಂತ. ಅದರಲ್ಲಿ ನಿಮ್ಗೆ ಇಂಟರ್ನೆಟ್ ಸಿಗಲ್ಲ, ಕೇವಲ ಕಾಲಿಂಗು ಮೆಸೇಜ್ ಅಷ್ಟೇ. ಸಿಕ್ಕಾಪಟ್ಟೆ ದುಡ್ಡನ್ನು ಸೇವ್ ಮಾಡ್ಬೋದು ನೀವು ಆ್ಯಕ್ಚುಲಿ ಹೇಳಬೇಕು ಅಂತಂದರೆ. ಸೊ ಆ ಪ್ಲ್ಯಾನ್ಸ್ಗಳ ಬಗ್ಗೆ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಇದಿಷ್ಟು ಅಪ್ಡೇಟ್ ಗೈಸ್. ಇಪ್ಪತ್ತು ರೂಪಾಯಿಗೆ ನೂರ ಎಂಬತ್ತು ದಿನ ವ್ಯಾಲಿಡಿಟಿ ಕತೆ. <laughs> ಹೇಗನ್ನಿಸ್ತು ವೀಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಫಾಲೋ ಮಾಡ್ಕೊಳ್ಳೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯೂಟ್ಯೂಬಲ್ಲಿ ನೋಡ್ತಾರೆ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.